ಈ ಬ್ಲ್ಯಾಕ್ ಮ್ಯಾಜಿಕ್ ಕೇಸಸ್ ಐದಾರು ವರ್ಷಗಳಿಂದ ತುಂಬಾ ಅತಿ ಹೆಚ್ಚಾಗಿ ಎಲ್ಲ ಕಡೆ ಕೇಳಿ ಬರ್ತಾ ಇದೆ ಮತ್ತೆ ಕಂಡು ಬರ್ತಾ ಇದೆ. ಯಾವ ಮೂಮೆಂಟ್ ಅಲ್ಲಿ ಯಾರು ಯಾವ ರೀತಿನಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ನ ನಮ್ಮ ಮೇಲೆ ಮಾಡ್ತಾರ ಅನ್ನೋದು ನಮ್ಗೆ ಗೊತ್ತಿರಲ್ಲ. ಮತ್ತೆ ಯಾರನ್ನ ನಾವು ತುಂಬಾ ಕ್ಲೋಸ್ ಅಂತ ಅನ್ಕೊಂಡಿರ್ತೀವೋ ಕೆಲವೊಮ್ಮೆ ಅವರೇ ಈ ಒಂದು ಮಾಟ ಮಂತ್ರದ ಕೃತ್ಯಕ್ಕೆ ಎಳೆದು ನಮ್ಮ ಮೇಲೆ ಪ್ರಯೋಗಗಳನ್ನ ಮಾಡ್ಸಿರ್ತಾರೆ. ಈ ಮಾಟ ಮಂತ್ರ ಅಲ್ಲ, ಈ ನಡುವೆ ಸಕ್ಸಸ್ ನ ಪಡೆಯೋದಕ್ಕೆ ಅಥವಾ ಬೇರೆಯವರ ಆಸ್ತಿನ ಜಪ್ತಿ ಮಾಡೋದಕ್ಕೆ ಒಂದು ಶಾರ್ಟ್ ಕಟ್ ಮೆಥಡ್ ಆಗಿದೆ. ಇವತ್ತಿನ ಈ ಕತೆ ಕೂಡ ಇಪ್ಪತ್ತೆಂಟು ವರ್ಷದ ಹುಡುಗಿ ಮಾಡಿದಂತ ಭಯಾನಕ ಮಾಟ ಮಂತ್ರದ ಬಗ್ಗೆ. ಈ ಘಟನೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕನಕ್ಪುರದಲ್ಲಿ ರಾಜೇಶ್ ಮತ್ತೆ ಅವ್ರ ಫ್ಯಾಮಿಲಿ ಜೊತೆ ನಡೆದಿದ್ದು. ಇಪ್ಪತ್ತೈದು ವರ್ಷದ ರಾಜೇಶ್ ಡಿಗ್ರಿನ ಮುಗಿಸಿ ಅವ್ರ ತಂದೆ ನಡೆಸ್ಕೊಂಡು ಹೋಗ್ತಾ ಇದ್ದಂತ ಬಿಸ್ನೆಸ್ ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದ. ರಾಜೇಶ್ ಅವರ ತಂದೆ ಹೆಸರು ಪುರುಷೋತ್ತಮ್. ಅವರು ಸುಮಾರು ವರ್ಷಗಳಿಂದ ಕನಕ್ಪುರದಲ್ಲೇ ಸ್ಟೀಲ್ ಬಿಸ್ನೆಸ್ ನ ಮಾಡ್ತಾ ಇದ್ರು. ಮತ್ತೆ ತಾಯಿ ಸುಮತಿ ಮನೆತನಕ್ಕೆ ಸೇರಿದಂತ ತೋಟ ಗದ್ದೆಗಳನ್ನ ನೋಡ್ಕೊಂತಾ ಇದ್ರು. ಮತ್ತೆ ರಾಜೇಶ್ ಅವರ ಬಿಲ್ಡಿಂಗ್ ಅಲ್ಲಿ ಎರಡು ಫ್ಲೋರ್ ಇತ್ತು. ಗ್ರೌಂಡ್ ಫ್ಲೋರ್ ಅಲ್ಲಿ ರಾಜೇಶ್ ಮತ್ತೆ ಅವರ ತಂದೆ ತಾಯಿ ವಾಸವಾಗಿದ್ರು. ಫಸ್ಟ್ ಫ್ಲೋರ್ ಅಲ್ಲಿ ಬಿಸ್ನೆಸ್ ರಿಲೇಟೆಡ್ ಆದಂತ ಕೆಲವೊಂದು ವಸ್ತುಗಳನ್ನ ಇಟ್ಟಿದ್ರು. ಮತ್ತೆ ಸೆಕೆಂಡ್ ಫ್ಲೋರ್ ಅಲ್ಲಿ ಊರಿಂದ ರಿಲೇಟಿವ್ಸ್ ಬಂದ್ರೆ ಅವ್ರು ವಾಸವಾಗಕ್ಕೆ ಅಂತ ಜಾಗ ಮಾಡಿಟ್ಟಿದ್ರು. ಮತ್ತೆ ರಾಜೇಶ್ ಮನೆ ಹತ್ರದಲ್ಲೇ ಇದ್ದಂತ ಶ್ವೇತಾ ಅನ್ನೋ ಹುಡುಗಿನ ಪ್ರೀತಿಸ್ತಾ ಇದ್ದ. ಒಂದಿನ ರಾಜೇಶ್ ಅವ್ರ ತಾಯಿ ಸುಮತಿ ಮಧ್ಯಾಹ್ನದಂಗೆ ಮನೆ ಈಚೆ ಕೂತು ನ್ಯೂಸ್ ಪೇಪರ್ ಓದುವಾಗ ಇದ್ದಕ್ಕಿದ್ದಂಗೆ ಯಾವ್ದೋ ಒಂದು ಹುಡುಗಿ ಬಂದು, ಆಂಟಿ ನಿಮ್ ಬಿಲ್ಡಿಂಗ್ ಅಲ್ಲಿ ಯಾವ್ದನ ಮನೆ ಖಾಲಿ ಇದೆಯಾ ಅಂತ ಕೇಳ್ತಾಳೆ. ಆಗ ಸುಮತಿ ಅವರು ತುಂಬಾ ಸ್ವೀಟ್ ಆಗಿ, ಇಲ್ಲ ಅಮ್ಮ, ನಮ್ಮ ಮನೆ ಬಿಲ್ಡಿಂಗ್ ಅಲ್ಲಿ ಯಾವುದೇ ಮನೆನೂ ಬಾಡಿಗೆಗಿಲ್ಲ, ಎಲ್ಲಾ ಫ್ಲೋರ್ನು ನಾವೇ ಯೂಸ್ ಮಾಡ್ತಾ ಇದೀವಿ. ಫಸ್ಟ್ ಫ್ಲೋರ್ ಅಲ್ಲಿ ಬಿಸ್ನೆಸ್ ರಿಲೇಟೆಡ್ ಐಟಮ್ ಇದೆ, ಸೆಕೆಂಡ್ ಫ್ಲೋರ್ ಅಲ್ಲಿ ನಮ್ ರಿಲೇಟಿವ್ಸ್ ಬಂದ್ರೆ ವಾಸವಾಗಕ್ಕೆ ಅಂತ ಅವ್ರಿಗೆ ಜಾಗ ಮಾಡಿಟ್ಟಿದೀವಿ ಅಂತ ಹೇಳ್ತಾರೆ. ಅದಕ್ಕೆ ಆ ಹುಡುಗಿ, ಆಂಟಿ ಪ್ಲೀಸ್ ನೀವೇನಾದ್ರೂ ಸೆಕೆಂಡ್ ಫ್ಲೋರ್ ಅಲ್ಲಿರೋ ಮನೆನ ಒಂದ್ ಎರಡ್ ತಿಂಗಳ ಮಟ್ಟಿಗೆ ನನಗ್ ಬಾಡಿಗೆ ಕೊಡಕ್ಕಾಗತ್ತಾ? ನಮ್ ಫ್ಯಾಮಿಲಿ ತುಂಬಾ ಕಷ್ಟದಲ್ಲಿದೆ, ನಾನೊಂದು ಹತ್ರದಲ್ಲೇ ಇದ್ದಂತ ಒಂದು ಕಂಪನಿನಲ್ಲಿ ಇಂಟರ್ವ್ಯೂ ಕೊಟ್ಟಿದ್ದೀನಿ, ಅವ್ರು ನಾಳೆಯಿಂದಾನೇ ಬಂದು ಜಾಯಿನ್ ಆಗು ಅಂತ ಹೇಳ್ತಾ ಇದಾರೆ, ಆದ್ರೆ ನನ್ಗೆ ಉಳ್ಕೊಳಕ್ ಎಲ್ಲೂ ಜಾಗ ಸಿಗ್ತಾ ಇಲ್ಲ ಅಂತ ಹೇಳ್ತಾಳೆ. ಆ ಹುಡುಗಿಯ ಪರಿಸ್ಥಿತಿ ನೋಡಿ ಸುಮತಿಗೆ ಪಾಪ ಅನ್ಸತ್ತೆ. ಒಂದ್ ಕೆಲ್ಸ ಮಾಡಮ್ಮ, ಸಾಯಂಕಾಲದಂಗ ನಮ್ಮ ಯಜಮಾನ್ರು ಮನೆಗ್ ಬರ್ತಾರೆ, ಒಂದ್ ಮಾತ್ ಅವ್ರ ಹತ್ರ ಕೇಳಿ ಹೇಳ್ತೀನಿ, ಅಷ್ಟೊತ್ತಿಗೆ ನೀನು ಒಂದಷ್ಟ್ ಕಡೆ ಮನೆ ಹುಡುಕ್ತಾ ಇರು, ನಿನ್ಗೇನಾದ್ರೂ ಮನೆ ಸಿಕ್ತು ಅಂತ ಹೇಳಿದ್ರೆ ಅಲ್ಲೇ ಉಳ್ಕೊ, ಇನ್ಕೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಆರೂವರೆಗೆ ನಮ್ಮ ಮನೆ ಹತ್ರ ಬಾ, ಏನು ಎತ್ತ ಅಂತ ಹೇಳ್ತೀನಿ ಅಂತ ಸುಮತಿ ಹೇಳ್ತಾರೆ. ಆಗ ಹುಡುಗಿ ಕೂಡ ಸರಿ ಆಯ್ತು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ರಾಜೇಶ್ ಮತ್ತೆ ಅವರ ತಂದೆ ಕೆಲಸ ಮುಗಿಸ್ಕೊಂಡು ಸಾಯಂಕಾಲ ಮನೆಗ್ ಬಂದಾಗ ಸುಮತಿ ಅವರು ಈ ತರ ಯಾವ್ದೋ ಒಂದು ಹುಡುಗಿ ಬಂದಿದ್ಲು, ಈ ತರ ಕೇಳ್ತಾ ಇದ್ಲು ಅಂತ ಹೇಳ್ತಾರೆ. ಅವಳನ್ನ ನೋಡಿದ್ರೆ ತುಂಬಾ ಪಾಪ ಅನ್ನಿಸ್ತಾ ಇತ್ತು, ಒಂದ್ ಎರಡ್ ತಿಂಗಳ ಮಟ್ಟಿಗೆ ಎರಡನೇ ಫ್ಲೋರ್ ಮನೆನ ಅವಳು ಕೊಡೋಣ ಅಂತ ಹೇಳ್ತಾರೆ. ಆಗ ಸುಮತಿ ಅವ್ರ ಯಜಮಾನ್ರು, ಸರಿ ಕಷ್ಟದಲ್ಲಿದ್ದಾಳೆ ಆ ಹುಡುಗಿ ಅಂತ ಹೇಳ್ತಾ ಇದೆಯಲ್ಲ, ಓಕೆ ಬಾಡಿಗೆನ ಕೊಡು, ಬಟ್ ಫ್ರೀಯಾಗಂತೂ ಕೊಡ್ಬೇಡ, ಮೂರ್ ಸಾವಿರ ರೂಪಾಯಿ ಹೇಳು ಬಾಡಿಗೆನ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಸುಮತಿ ಅವರು ಕೂಡ ಸುಮ್ನಾಗ್ತಾರೆ. ಮತ್ತೆ ಸಾಯಂಕಾಲ ಆಗ್ತದಂಗೆ ಸುಮಾರು ಆರೂವರೆ ಏಳು ಗಂಟೆಗೆಲ್ಲ ಹುಡುಗಿ ರಾಜೇಶ್ ಮನೆ ಹತ್ರ ಬರ್ತಾಳೆ. ಸುಮತಿ ಅವರು ಆ ಹುಡುಗಿ ಹತ್ರ, ನೋಡಮ್ಮ ನೀನ್ ಕಷ್ಟದಲ್ಲಿದ್ಯಾ ಅಂತ ಹೇಳಿ ನಿನ್ಗೆ ಎರಡನೇ ಫ್ಲೋರ್ ಮನೆನ ಮೂರ್ ಸಾವಿರ ರೂಪಾಯಿ ಬಾಡಿಗೆ ಕೊಡ್ತೀನಿ, ಆದ್ರೆ ಎರಡ್ ತಿಂಗ್ಳು ಆಗ್ತಾ ಇದ್ದಂಗೆ ಬೇರೆ ಕಡೆ ಎಲ್ಲ ನಾನು ನೋಡ್ಕೊಂಡು ಹೊರಡು ಅಂತ ಹೇಳ್ತಾರೆ. ಅದಕ್ಕೆ ಆ ಹುಡುಗಿ ಕೂಡ ಖುಷಿಯಿಂದ ಹೂ ಅಂತಾಳೆ. ಮತ್ತೆ ಸುಮತಿ ಅವರು ಆ ಹುಡುಗಿ ಹತ್ರ ನಿನ್ನ ಹೆಸರೇನು ಅಂತ ಕೇಳಿದಾಗ ಲಕ್ಷ್ಮಿ ಅಂತ ಹೇಳ್ತಾಳೆ. ದಿನಗಳು ಕಳೀತಾ ಇದ್ದಂಗೆ ಲಕ್ಷ್ಮಿ ರಾಜೇಶ್ ಅವ್ರ ಫ್ಯಾಮಿಲಿ ಜೊತೆ ತುಂಬಾ ಕ್ಲೋಸ್ ಆಗಕ್ಕೆ ಶುರು ಆಗ್ತಾಳೆ. ಮತ್ತೆ ರಾಜೇಶ್ ಅವ್ರ ಅಪ್ಪ ಅಮ್ಮನ್ಗುನು ತುಂಬಾ ಒಳ್ಳೆ ಹುಡುಗಿಗೆ ಮನೆ ಕೊಟ್ಟಿದೀವಿ ಅನ್ನೋ ಹೆಮ್ಮೆ ಫೀಲ್ ಆಗತ್ತೆ. ಹೀಗೆ ನಡಿಬೇಕಾದ್ರೆ ಒಂದಿನ ರಾತ್ರಿ ರಾಜೇಶ್ ಹತ್ತು ಗಂಟೆ ಹಂಗೆ ಟೆರೆಸ್ ಮೇಲೆ ಅವ್ರ ಹುಡುಗಿ ಜೊತೆ ಕಾಲಲ್ಲಿ ಮಾತಾಡ್ತಾ ಇರ್ತಾನೆ. ಮತ್ತೆ ಆಗ್ತಾನೆ ಲಕ್ಷ್ಮಿ ಕೂಡ ವಾಕ್ ಮಾಡೋದಕ್ಕೆ ಅಂತ ಟೆರೆಸ್ ಮೇಲೆ ಬರ್ತಾಳೆ. ಆದ್ರೆ ರಾಜೇಶ್ ಅವನ್ ಪಾಡಿಗೆ ಅವ್ನ್ ಫೋನಲ್ಲಿ ಮಾತಾಡ್ತಾ ಇದ್ದ ಹೊರತು ಲಕ್ಷ್ಮಿ ಕಡೆ ಗಮನನೇ ಕೊಡ್ಲಿಲ್ಲ. ರಾಜೇಶ್ ಫೋನಲ್ಲಿ ಮಾತಾಡಿ ಮುಗಿಸಿದ ನಂತರ ವಾಪಸ್ ಹೊರಡ್ಬೇಕಾದ್ರೆ ಲಕ್ಷ್ಮಿ, ಯಾರ್ ನಿಮ್ ಹುಡುಗಿ ಹತ್ರ ಮಾತಾಡ್ತಾ ಇದ್ರಾ, ಎಷ್ಟು ವರ್ಷದಿಂದ ಇಬ್ರು ಲವ್ ಮಾಡ್ತಾ ಇದ್ದೀರಾ, ಹಾಗೆ ಹೀಗೆ ಅನ್ನೋ ಪ್ರಶ್ನೆಗಳನ್ನ ಕೇಳಕ್ ಶುರು ಮಾಡ್ತಾಳೆ. ಮತ್ತ ಅದಕ್ಕೆ ಈಕ್ವಲ್ ಆಗಿ ರಾಜೇಶ್ ಕೂಡ ಆನ್ಸರ್ ಮಾಡ್ತಾ ಇರ್ತಾನೆ. ಆದ್ರೆ ದಿನಗಳು ಕಳೀತಾ ಇದ್ದಂಗೆ ಲಕ್ಷ್ಮಿಗೆ ರಾಜೇಶ್ ಮೇಲೆ ಪ್ರೀತಿ ಹುಟ್ಟೋಕ್ ಶುರು ಆಗತ್ತೆ. ಆದ್ರೆ ರಾಜೇಶ್ ಸುಮ್ನೆನೂ ಅವಳ ಕಡೆಗೆ ನೋಡ್ತಾ ಇರ್ಲಿಲ್ಲ, ಮತ್ತೆ ಅವಳಿಗೆ ಯಾವ್ದೇ ರೀತಿ ಅಟೆನ್ಷನ್ ಕೂಡ ಕೊಡ್ತಾ ಇರ್ಲಿಲ್ಲ. ಒಂದಿನ all of the sudden Rajesh ಹುಷಾರ್ ತಪ್ತಾನೆ ಮತ್ತೆ ಕಂಟಿನ್ಯೂಸ್ ಆಗಿ ಮೂರ್ ದಿನ ಮನೇಲೆ ಮಲಗ್ ಬಿಡ್ತಾನೆ. ಆಮೇಲೆ ಮೂರ್ ದಿನದ ನಂತರ ಅವನ್ ಬಿಹೇವಿಯರ್ ತುಂಬಾನೇ ಬದಲಾಗತ್ತೆ. ಯಾವತ್ತು ಲಕ್ಷ್ಮಿ ಕಡೆ ತಲೆ ಎತ್ತು ನೋಡ್ದಂತ ರಾಜೇಶ್ ಅವಳ ಕಡೆ ಅಟ್ರಾಕ್ಟ್ ಆಗಕ್ ಶುರು ಆಗ್ತಾನೆ. ಲಕ್ಷ್ಮಿ ಅವ್ನ್ ಕಣ್ಮುಂದಕ್ಕೆ ಕಾಣಿಸ್ಕೊಂಡ್ರೆ ಸಾಕು, ಇವನೇ ಮೈ ಮೇಲೆ ಬಿದ್ದೋಗ್ ಮಾತಾಡಿಸ್ತಾ ಇದ್ದ. ಮತ್ತೆ ರಾಜೇಶ್ ಅವ್ರ ಅಪ್ಪ ಅಮ್ಮನ್ಗೆ ತುಂಬಾ ಮರ್ಯಾದೆ ಕೊಟ್ಟು ಮಾತಾಡೋನು. ಆದ್ರೆ ಇದ್ದಕ್ಕಿದ್ದಂಗೆ ಅವ್ರ ಹತ್ರ ಅವನು ಏಕವಚನದಲ್ಲಿ ಮಾತಾಡಕ್ ಶುರು ಮಾಡ್ಕೊಂತ ಇದ್ದ. ಮತ್ತೆ ಕೆಲ್ಸಕ್ಕೆ ಕರೆಕ್ಟ್ ಆಗಿ ಹೋಗ್ತಾ ಇರ್ಲಿಲ್ಲ. ಮತ್ತೆ ಟುವರ್ಡ್ಸ್ ಲಕ್ಷ್ಮಿ ಇವನ್ ರಿಯಾಕ್ಷನ್ ಯಾವ ತರ ಆಗ್ಬಿಟ್ಟಿತ್ತು ಅಂತ ಹೇಳಿದ್ರೆ, ಆಗಾಗ ಅವಳ ಕೈ ಹಿಡ್ಕೊಂಡು ಎಳೆದ್ ಮಾತಾಡ್ಸೋದು, ಮೈ ಮುಟ್ ಮಾತಾಡ್ಸೋದು, ಈ ರೀತಿ ಎಲ್ಲ ಮಾಡ್ತಾ ಇದ್ದ. ಮತ್ತೆ ಲಕ್ಷ್ಮಿ ಕೂಡ ಇದ್ ಯಾವ್ದಕ್ಕೂ ರೆಸ್ಟ್ರಿಕ್ಟ್ ಮಾಡ್ತಾ ಇರ್ಲಿಲ್ಲ. ಅವಳು ಕೂಡ ಅದೇ ರೀತಿನೇ ಅವನ ಜೊತೆ ನಡ್ಕೊಂತಾ ಇದ್ಲು. ರಾಜೇಶ್ನ ಬಿಹೇವಿಯರ್ ಅವ್ರ ಅಪ್ಪ ಅಮ್ಮನ ಕಡೆ ತುಂಬಾ ರೂಡ್ ಆಗ್ತಾ ಇದ್ದನ್ನ ನೋಡಿ ರಾಜೇಶ್ ಅವರ ತಾಯಿ ಸುಮತಿ ಸ್ವಲ್ಪ ದೂರದಲ್ಲಿದ್ದಂತ ಅವ್ರ ತಾಯಿ ಕಾಲ್ ಮಾಡಿ, ಅಂದ್ರೆ ರಾಜೇಶ್ ಅವರ ಅಜ್ಜಿ ಕಾಲ್ ಮಾಡಿ, ಮನೇಲಿ ರಾಜೇಶ್ ತುಂಬಾನೇ ಕೆಟ್ಟದಾಗಿ ಬಿಹೇವ್ ಮಾಡ್ತಾ ಇದ್ದಾನೆ, ಮತ್ತೆ ಕೈಗೆ ಸಿಕ್ಕಿದೆಲ್ಲ ಹೊಡೆದಾಕ್ತಾ ಇದ್ದಾನೆ, ಬೇಡದಿರೋ ಕೋಪ ಆಗಾಗ ಅವ್ನ್ ತೋರಿಸ್ತಾ ಇದ್ದಾನೆ ನಮ್ಮ ಮೇಲೆಲ್ಲ ಅಂತ ಹೇಳ್ತಾರೆ. ರಾಜೇಶ್ ಅವ್ರ ಅಜ್ಜಿ ಹಿಂದಿನ ಕಾಲದವ್ರಲ್ವಾ, ಸೊ ಆದ್ರಿಂದ ಸುಮತಿ ಅವ್ರ ಹತ್ರ ನಿನ್ ಮಗ ಏನನ್ನಾದ್ರ ದಾಟಿರ್ಬೇಕು, ಅದಕ್ಕೋಸ್ಕರ ಈಗೆಲ್ಲ ಹಾಡ್ತಾ ಇದ್ದಾನೆ, ಇಲ್ಲೇ ಮನೆ ಹತ್ರದಲ್ಲಿರೋ ಶಿವನ್ ದೇವಸ್ಥಾನದಲ್ಲಿ ನಿಮ್ ಮಗನ ಹೆಸರಲ್ಲಿ ನಿಮ್ಮೆಲ್ಲಾರ ಹೆಸರಲ್ಲೂ ಒಂದು ಪೂಜೆ ಮಾಡಿಸ್ತೀನಿ, ಆಗೆಲ್ಲ ಸರಿ ಹೋಗತ್ತೆ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಸುಮತಿ ಅವ್ರು ಕೂಡ ಮಾತಾಡಿ ಫೋನ್ ನ ಕಟ್ ಮಾಡ್ತಾರೆ. ಇನ್ನೇ ನೆಕ್ಸ್ಟ್ ದಿನಾನೇ ರಾಜೇಶ್ ಅವ್ರ ಅಜ್ಜಿ ಶಿವನ್ ದೇವಸ್ಥಾನದಲ್ಲಿ ಪೂಜೆ ಮತ್ತೆ ಹೋಮ ಮಾಡಿಸ್ಬೇಕಿತ್ತು. ಅದರ ಹಿಂದಿನ ದಿನ ರಾತ್ರಿ ಏನ್ ನಡೆಯುತ್ತೆ ಅಂದ್ರೆ, ರಾಜೇಶ್ ಅವ್ರ ಮನೇಲಿ ಎಲ್ಲರೂ ಮಲ್ಕೊಂಡಿದ್ದಾಗ ಸುಮಾರು ರಾತ್ರಿ ಹನ್ನೆರಡು ಗಂಟೆಯಿಂದ ಹನ್ನೆರಡುವರೆ ಹಂಗೆ ರಾಜೇಶ್ ಒಬ್ನೇ ಎದ್ದು ಸೀದಾ ಸೆಕೆಂಡ್ ಫ್ಲೋರ್ ಅಲ್ಲಿ ಇದ್ದಂತ ಲಕ್ಷ್ಮಿ ಮನೆಗೆ ಹೋಗಿ ಅವಳ ಜೊತೆ ಇಂಟಿಮೇಟ್ ಆಗ್ತಾನೆ. ಲಕ್ಷ್ಮಿ ಕೂಡ ಆ ಒಂದು ಇಂಟಿಮಸಿ ನಡಿಬೇಕಾದ್ರೆ ಅಲ್ಲಿ ಅವನನ್ನ ಸ್ಟಾಪ್ ಮಾಡ್ಲಿಲ್ಲ. ಇಂಟಿಮೇಟ್ ಆಗಿ ರಾಜೇಶ್ ಅವ್ರ ಮನೇಲೆ ಮಲ್ಕೊಂಡಿರ್ತಾನೆ ಅವತ್ತಿನ ದಿವಸ. ಮತ್ತೆ ಬೆಳಗಿನ ಜಾವ ಸುಮಾರು ಆರೂವರೆಗೆ ರಾಜೇಶ್ ಎದ್ದೇಳ್ತಾನೆ. ಆಲ್ ಆಫ್ the sudden ಅವನ್ಗೆ ತುಂಬಾ ರಿಗ್ರೆಟ್ ಫೀಲ್ ಆಗಕ್ ಶುರು ಆಗತ್ತೆ. ತಕ್ಷಣ ಅವನು ಪಕ್ಕದಲ್ಲಿದ್ದಂತ ಲಕ್ಷ್ಮಿನ ಎಬ್ಸಿ, ನೀನ್ ಯಾಕೆ ನನ್ನ ತಡಿಲಿಲ್ಲ, ಏನೋ ನಡ್ದಿದ್ ನಡ್ದೋಯ್ತು, ನಾನ್ ಇನ್ಮೇಲೆ ನಿಂಗೆ ತೊಂದ್ರೆ ಕೊಡಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಟ್ಟ. ಮತ್ ಅದೇ ದಿವಸ ರಾಜೇಶ್ ಅವ್ರ ಅಜ್ಜಿ ಹತ್ರದಲ್ಲೇ ಇದ್ದಂತ ಶಿವನ್ ದೇವಸ್ಥಾನದಲ್ಲಿ ರಾಜೇಶ್, ಸುಮತಿ ಮತ್ತೆ ಪುರುಷೋತ್ತಮ್ ಹೆಸರಲ್ಲಿ ಪೂಜೆ ಮತ್ತೆ ಹೋಮವನ್ನ ಮಾಡಿಸ್ತಾರೆ. ಹೋಮ ಮುಗಿತಾ ಇದ್ದಂಗೆ ಆ ಪಂಡಿತರು ರಾಜೇಶ್ ಅವ್ರ ಅಜ್ಜಿಗೆ ಒಂದು ವಿಷಯವನ್ನ ತಿಳಿಸ್ತಾರೆ. ತಕ್ಷಣ ರಾಜೇಶ್ ಅವ್ರ ಅಜ್ಜಿ ಅವರ ಮಗಳಾದ ಸುಮತಿಗೆ ಕಾಲ್ ಮಾಡಿ ಅದನ್ನ ಹೇಳ್ತಾರೆ. ಅದೇನಂದ್ರೆ, ನಿಮ್ಮೆಲ್ಲಾರ ಹೆಸರಲ್ಲೂ ಹೋಮವನ್ನ ಮಾಡಿಸಿದೀನಿ, ಅಲ್ಲಿನ ಪಂಡಿತರು ಹೇಳಿದೇನು ಅಂದ್ರೆ ನಿಮ್ ಇಡೀ ಕುಟುಂಬದ ಮೇಲೆ ವಶೀಕರಣ ಮತ್ತೆ ಮೋಹನಂ ಎಂಬ ಪ್ರಯೋಗ ನಡೆದಿದೆ, ಆದ್ರೆ ಈಗ ಈ ಹೋಮದಿಂದ ಎಲ್ಲ ಸರಿ ಹೋಗಿದೆ ಅಂತ ಹೇಳ್ತಾರೆ. ಆಗ ಸುಮತಿ ಅವರು ನಮ್ಮೇಲ್ ಯಾರಪ್ಪ ಈ ರೀತಿ ಎಲ್ಲ ಮಾಡ್ಸಕ್ ಸಾಧ್ಯ ಅಂತ ಯೋಚನೆ ಮಾಡ್ತಾ ಕೂರ್ತಾರೆ. ಸರಿ, ಇವಾಗ ಯಾಕಿದ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋದು, ಹೇಗಿದ್ರು ಅಮ್ಮ ಇದೆಲ್ಲ ಸರಿ ಹೋಗಿದೆ ಅಂತ ಹೇಳಿದಾರಲ್ಲ ಅಂತ ಹೇಳಿ ಸುಮ್ನಾಗ್ತಾರೆ. ಆದ್ರೆ ಕತೆ ಇಲ್ಲಿಗೆ ಮುಗಿಲಿಲ್ಲ. ಆಗಾಗ ಲಕ್ಷ್ಮಿ ರಾಜೇಶಿಗೆ ಫೋನ್ ಮಾಡಿ ಅಥವಾ ಮೆಸೇಜ್ ಮಾಡಿ, ನೀ ನನ್ನ ಮದುವೆ ಆಗ್ಲೇಬೇಕು, ಇಲ್ಲ ಅಂತ ಹೇಳಿದ್ರೆ ನಮ್ಮಿಬ್ಬರ ಮಧ್ಯೆ ಏನೇನ್ ನಡೀತೋ ಅದನ್ನೆಲ್ಲ ಹೇಳ್ಬಿಡ್ತೀನಿ ಈಚೆ ಅಂತ ಎದುರಿಸ್ತಾ ಇದ್ಲು. ಆದ್ರೆ ರಾಜೇಶ್ ಈ ಬ್ಲ್ಯಾಕ್ ಮೇಲ್ಗೆಲ್ಲ ಎದುರುಕೊಳ್ದೆ ಹೋಗ್ ಯಾರ ಹತ್ರ ಏನ್ ಬೇಕಾದ್ರೂ ಹೇಳ್ಕೊ ಅಂತ ಹೇಳಿ ಸುಮ್ನಾಗ್ ಹೋಗ್ತಾನೆ. ಅದಕ್ಕೆ ಲಕ್ಷ್ಮಿ ಕೂಡ ಸರಿಯಾಗಿದ್ರೆ ನನಗೆ ಗೊತ್ತು ನಿನ್ಗೆ ಏನ್ ಮಾಡ್ಬೇಕು ಅಂತ ಹೇಳಿ ಸುಮ್ನಾಗ್ ಹೋಗ್ತಾಳೆ. ಈ ಒಂದು ಕಾನ್ವರ್ಸೇಷನ್ ಮುಗ್ದು ಒಂದ್ ಎರಡ್ ಮೂರ್ ದಿನಕ್ಕೆಲ್ಲ ರಾಜೇಶ್ ಅವರ ತಾಯಿಯ ಹೆಲ್ತ್ ಹಾಳಾಗತ್ತೆ. ಕಿಚನ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತ ಸುಮತಿ ಅವರು ಇದ್ದಕ್ಕಿದ್ದಂಗೆ ಕುಸಿದ್ ಬೀಳ್ತಾರೆ. ಮತ್ತೆ ಅವ್ರನ್ನ ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದಾಗ ರಿಪೋರ್ಟ್ ಪ್ರಕಾರ ಅವ್ರ ಲಿವರ್ ಡ್ಯಾಮೇಜ್ ಆಗಿದೆ ಅಂತ ಗೊತ್ತಾಗತ್ತೆ. ರಾಜೇಶ್ ಮತ್ತೆ ಅವ್ರ ಫ್ಯಾಮಿಲಿ ಅವ್ರಿಗೆ ತುಂಬಾನೇ ಶಾಕ್ ಆಗ್ಬಿಡತ್ತೆ. ಯಾಕಂತ ಹೇಳಿದ್ರೆ ಸುಮತಿ ಅವರ ಲೈಫ್ ಸ್ಟೈಲ್ ತುಂಬಾನೇ ಹೆಲ್ತಿ ಆಗಿತ್ತು. ಡಾಕ್ಟರ್ ಏನೋ ಲಿವರ್ ಡ್ಯಾಮೇಜ್ ಆಗಿದೆ ಅಂತ ರಿಪೋರ್ಟ್ ಏನೋ ಕೊಡ್ತಾರೆ. ಆದ್ರೆ ಇಮಿಡಿಯೇಟ್ ಆಗಿ ಒಂದ್ ಎರಡ್ ಮೂರ್ ಅವರ್ ಆಗ್ತಾ ಇದ್ದಂಗೆ ಮತ್ತೊಂದು ರಿಪೋರ್ಟ್ ನ ತರ್ತಾರೆ. ಅದೇನಂದ್ರೆ ಅವರ ಕಿಡ್ನಿ ಕೂಡ ಡ್ಯಾಮೇಜ್ ಆಗಿದೆ ಅಂತ. ಈ ಒಂದು ರಿಪೋರ್ಟ್ ನ ನೋಡಿ ಖುದ್ದು ಡಾಕ್ಟರ್ಗೆ ಶಾಕ್ ಆಗಿತ್ತು. ಮತ್ತೆ ಫಾರ್ ಆಬ್ವಿಯಸ್ ರೀಸನ್ಸ್ ಇಡೀ ಫ್ಯಾಮಿಲಿ ಕೂಡ ಶಾಕ್ ಅಲ್ಲೇ ಇದ್ರು. ರಾಜೇಶ್ ಇಮಿಡಿಯೇಟ್ ಆಗಿ ಅವ್ರ ಅಜ್ಜಿ ಕಾಲ್ ಮಾಡಿ ಈ ತರ ಎಲ್ಲ ಪ್ರಾಬ್ಲಮ್ ಆಗಿದೆ, ಹೊರಟ್ ಬನ್ನಿ ಅಂತ ಹೇಳ್ತಾನೆ. ಆದ್ರೆ ರಾಜೇಶ್ ಅವ್ರ ಅಜ್ಜಿ ಹಾಸ್ಪಿಟಲ್ ರೀಚ್ ಆಗೋದೊಳಗೆ ಸುಮತಿ ಅವರು ತೀರ್ಕೊಂಡಿರ್ತಾರೆ. ಸೊ ಅವತ್ತಿನ ದಿನ ಹನ್ನೆರಡು ಗಂಟೆಗೆ ಸುಮತಿ ಅವ್ರನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ. ಎರಡು ಗಂಟೆಗೆ ಲಿವರ್ ಡ್ಯಾಮೇಜ್ ಆಗಿದೆ ಅಂತ ರಿಪೋರ್ಟ್ ಬರತ್ತೆ. ಮತ್ತೆ ತಿರ್ಗಾ ನಾಲ್ಕು ನಾಲ್ಕೂವರೆ ಹಂಗೆ ಕಿಡ್ನಿ ಡ್ಯಾಮೇಜ್ ಆಗಿದೆ ಅಂತ ರಿಪೋರ್ಟ್ ಬರತ್ತೆ. ಮತ್ತೆ ಸಾಯಂಕಾಲ ಸುಮಾರು ಆರು ಆರೂವರೆ ಅಷ್ಟಕ್ಕೆಲ್ಲ ಸುಮತಿ ಅವರು ತೀರ್ಕೊಂಡಿರ್ತಾರೆ. ಸುಮತಿ ಅವ್ರ ಬಾಡಿನ ಹಾಸ್ಪಿಟಲ್ ಇಂದ ಅವ್ರ ಮನೆಗೆ ಶಿಫ್ಟ್ ಮಾಡಿ ಒಂದಿನ ರಾತ್ರಿ ಫುಲ್ಲು ಮನೆ ಮುಂದೆನೆ ಇಟ್ಟಿರ್ತಾರೆ. ಮತ್ತೆ ಅವತ್ತಿನ ದಿನ ಲಕ್ಷ್ಮಿ ಕೂಡ ಅವರೆಲ್ಲಾರ ದುಃಖದಲ್ಲಿ ಭಾಗಿಯಾಗಿರ್ತಾಳೆ. ಮತ್ತೆ ಯಾರ್ಯಾರಿಗೆ ಏನೇನ್ ಸಹಾಯ ಬೇಕೋ ಅದನ್ನೆಲ್ಲ ಮಾಡ್ತಾ ಇರ್ತಾಳೆ. ಸಾವಿನ ಮನೆಯಲ್ಲಿ ಲಕ್ಷ್ಮಿ ಈ ತರ ಓಡಾಡ್ತಾ ಇದ್ದದನ್ನ ನೋಡಿ ರಾಜೇಶ್ ಅವ್ರ ಅಜ್ಜಿ ರಾಜೇಶ್ನ ಕರೆದು ಯಾರು ಈ ಹುಡುಗಿ ಅಂತ ಕೇಳ್ತಾರೆ. ಆಗ ರಾಜೇಶ್ ಸೆಕೆಂಡ್ ಫ್ಲೋರ್ ಅಲ್ಲಿ ಒಂದ್ ಎರಡ್ ತಿಂಗಳಂಗೆ ಬಾಡಿಗೆ ಕೊಟ್ಟಿದೀವಿ ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಅವ್ರ ಅಜ್ಜಿ ಕೂಡ ಸುಮ್ನಾಗ್ ಹೋಗ್ತಾರೆ. ನೆಕ್ಸ್ಟ್ ದಿನ ಸುಮತಿ ಅವರ ಅಂತ್ಯಕ್ರಿಯೆ ಎಲ್ಲ ಮುಗಿದ ನಂತರ ಸುಮತಿ ಅವರ ತಾಯಿ ಅಂದ್ರೆ ರಾಜೇಶ್ ಅವರ ಅಜ್ಜಿ ತುಂಬಾ ಬೇಜಾರಲ್ಲಿ ಕೂತಿರ್ತಾರೆ. ಆಗ ಇದ್ದಕ್ಕಿದ್ದಂಗೆ ಏನಕ್ಕೂ ಗೊತ್ತಿಲ್ಲ ಅವ್ರಿಗೆ ಸೆಕೆಂಡ್ ಫ್ಲೋರ್ ಅಲ್ಲಿ ಇದ್ದಂತ ಲಕ್ಷ್ಮಿನ ಮೀಟ್ ಮಾಡ್ಬೇಕನ್ಸತ್ತೆ. ಈ ಆಧ್ಯಾತ್ಮದಲ್ಲಿರೋರ್ಗೆ ಕೆಲವೊಂದ್ಸಲಿ ಸಿಕ್ಸ್ ಸೆನ್ಸ್ ತುಂಬಾ ಬೇಗ ವರ್ಕ್ ಆಗತ್ತೆ. ಏನಕ್ಕೆ ಹೇಳ್ತಾ ಇದೀನಿ ಅಂತ ನಿಮಗೆ ಮುಂದಕ್ಕೆ ಗೊತ್ತಾಗತ್ತೆ. ರಾಜೇಶ್ ಅವ್ರ ಅಜ್ಜಿ ಲಕ್ಷ್ಮಿ ಮನೆ ಬಾಕಲ್ ತಡೆದಾಗ ಲಕ್ಷ್ಮಿ ಬಾಕ್ಲ್ ಓಪನ್ ಮಾಡಿ ರಾಜೇಶ್ ಅವ್ರ ಅಜ್ಜಿ ನೋಡ್ತಾ ಇದ್ದಂಗೆ ಆ ಒಂದು ಚಳಿ ವೆದರಲ್ಲೂ ಬೆವರೋದಕ್ ಶುರು ಮಾಡ್ಕೊಂತಾಳೆ. ಏನೋ ಒಂಥರ ಭಯ ಅವಳ ಮಕ್ಕದಲ್ಲಿ ಕಂಡು ಬರ್ತಾ ಇದ್ರು ಒಂದು ಫೇಕ್ ಸ್ಮೈಲ್ ಇಂದಾನೆ ಅವ್ರ ಅಜ್ಜಿ ಹತ್ರ ಮಾತಾಡ್ತಾ ಇರ್ತಾಳೆ. ರಾಜೇಶ್ ಅವ್ರ ಅಜ್ಜಿಗೆ ಎಲ್ಲೋ ಒಂದ್ ಕಡೆ ಲಕ್ಷ್ಮಿ ಮೇಲೆ ಅನುಮಾನ ಬರಕ್ ಶುರು ಆಗತ್ತೆ. ಒಂದ್ ಸ್ವಲ್ಪ ಹೊತ್ತು ಅವ್ರು ಮಾತಾಡ್ ಮುಗ್ಸಿದ ನಂತರ ರಾಜೇಶ್ ಅವ್ರ ಅಜ್ಜಿ ಕೆಳಗ್ ಬರ್ತಾರೆ. ಕೆಳಗ್ ಬಂದು ರಾಜೇಶ್ ಅವ್ರ ಅಜ್ಜಿ ರಾಜೇಶ್ ಹತ್ರ ನನ್ಗೆ ಯಾಕೋ ಮೇಲ್ಗಡೆ ಮನೇಲಿರೋ ಹುಡುಗಿ ಮೇಲೆ ಅನುಮಾನ ಬರ್ತಾ ಇದೆ ಅಂತ ಹೇಳ್ತಾರೆ. ಆಗ ರಾಜೇಶ್ ಅವಳ ಮೇಲೆ ಏನ್ ಅನುಮಾನ, ಅವಳು ತುಂಬಾ ಒಳ್ಳೆ ಹುಡುಗಿ ಅಂತ ಹೇಳಿ ಡಿಫೆಂಡ್ ಮಾಡಕ್ ಶುರು ಮಾಡ್ತಾನೆ. ಆಗ ರಾಜೇಶ್ ಅವ್ರ ಅಜ್ಜಿ ನಿನ್ನ ಹತ್ರ ಎರಡನೇ ಫ್ಲೋರ್ ಇಂದು ಸ್ಪೇರ್ ಕೀ ಇದೆಯಾ ಅಂತ ಕೇಳ್ತಾರೆ. ಅದಕ್ಕೆ ರಾಜೇಶ್ ಇದೆ ಅಂತ ಹೇಳ್ತಾನೆ. ಮತ್ತೆ ಅವ್ರ ಅಜ್ಜಿ ಸರಿ ಹಾಗಾದ್ರೆ ನಾಳೆ ಹುಡುಗಿ ಕೆಲ್ಸಕ್ಕೆ ಹೋದ್ಮೇಲೆ ಯಾವ್ದೊಂದಕ್ಕೂ ಅವ್ರ ಮನೆ ಒಳಗ್ ಹೋಗಿ ನೋಡೋಣ ಅಂತ ಹೇಳ್ತಾರೆ. ಆಗ ರಾಜೇಶ್ ಆತರ ಎಲ್ಲ ಹೋಗಿ ನೋಡ್ಬಾರ್ದು ಅಜ್ಜಿ, ಅವಳು ತುಂಬಾ ಒಳ್ಳೆ ಹುಡುಗಿ ಅಂತ ಹೇಳಿದಾಗ ನಾನು ನಿನಗಿಂತ ತುಂಬಾ ಜಾಸ್ತಿ ಲೋಕ ನೋಡಿದ್ದೀನಿ, ನನಗೆ ನೀನು ಅರ್ಥ ಮಾಡ್ಸಕ್ ಬರಬೇಡ ಏನೂ ಅಂತ ಅವ್ರ ಅಜ್ಜಿ ತುಂಬಾ ಸ್ಟ್ರಾಂಗ್ ಆಗಿ ಹೇಳ್ತಾರೆ. ನೆಕ್ಸ್ಟ್ ದಿನ ಲಕ್ಷ್ಮಿ ಕೆಲ್ಸಕ್ಕೆ ಹೋಗ್ತಾ ಇದ್ದಂಗೆ ರಾಜೇಶ್ ಮತ್ತೆ ಅವ್ರ ಅಜ್ಜಿ ಒನ್ ಅವರ್ ಬಿಟ್ಕೊಂಡು ಹೋಗಿ ಸೆಕೆಂಡ್ ಫ್ಲೋರ್ ಅಲ್ಲಿ ಇದ್ದಂತ ಮನೆನ ಓಪನ್ ಮಾಡ್ತಾರೆ. ಒಳಗೋಗಿ ನೋಡಿದಾಗ ಹಾಲಲ್ಲೆಲ್ಲ ನಾರ್ಮಲ್ ಆಗಿತ್ತು. ಅವಳ ಬಟ್ಟೆ ಬ್ಯಾಗ್ನ ಒಂದ್ ಕಡೆ ಇಟ್ಟಿದ್ಲು, ಮತ್ತೆ ಮನೇಲಿ ಯಾವ್ಯಾವ ವಸ್ತು ಎಲ್ಲೆಲ್ಲಿತ್ತೋ ಅಲ್ಲಲ್ಲೇ ಇತ್ತು. ಆದ್ರೆ ರಾಜೇಶ್ಗೆ ಮತ್ತೆ ಅವ್ರ ಅಜ್ಜಿಗೆ ಯಾವ್ದೋ ಒಂದು ವಿಚಿತ್ರ ವಾಸನೆ ವಾಶ್ರೂಮ್ ಇಂದ ಬರ್ತಾ ಇರೋ ಹಾಗೆ ಫೀಲ್ ಆಗತ್ತೆ. ಏನ್ ಇಷ್ಟೊಂದ್ ಕೆಟ್ಟ ವಾಸನೆ ಬಾತ್ರೂಮ್ ಇಂದ ಬರ್ತಾ ಇದೆಯಲ್ಲ ಅಂತ ಹೋಗಿ ನೋಡಿದಾಗ ರಾಜೇಶ್ ಅವ್ರ ಅಜ್ಜಿ ಮತ್ತೆ ರಾಜೇಶ್ ಇಬ್ರು ಭಯ ಬಿದ್ದೋಗ್ತಾರೆ. ಬಾತ್ರೂಮ್ ನೆಲದ ಮೇಲೆ ಕತ್ತರಿಸಿರೋ ಕುರಿಯ ತಲೆ ಇತ್ತು, ಮತ್ತೆ ಫುಲ್ ಬಾತ್ರೂಮ್ ರಕ್ತದಿಂದ ಹರಡಿತ್ತು, ಮತ್ತೆ ಗೋಡೆಗಳ ಮೇಲೆ ರಕ್ತದ ಹನಿಗಳು ತುಂಬಿದ್ವು. ಮತ್ತೆ ಆ ಕತ್ತರಿಸಿದಂತ ಕುರಿಯ ತಲೆ ಮುಂದೆ ಬೊಂಬೆಗಳು ಕಂಡು ಬಂದ್ವು. ಅಲ್ಲಿ ಟೋಟಲ್ ಆಗಿ ಮೂರು ಬೊಂಬೆ ಇತ್ತು. ಒಂದಂತೂ ನೋಡೋದಕ್ಕೆ ರಾಜೇಶ್ ತರ ಇತ್ತು, ಇನ್ನೊಂದು ಸುಮತಿ ಅವ್ರ ತರ, ಮತ್ತೆ ಮೂರನೇದು ರಾಜೇಶ್ ಅವರ ತಂದೆ ಪುರುಷೋತ್ತಮ್ ತರ ಇತ್ತು. ಮತ್ತೆ ಸುಮತಿಯ ಬೊಂಬೆ ಮೇಲೆ ಎರಡು ಸೂಜಿ ಚುಚ್ಚಿದ್ವು, ಅದು ಹೊಟ್ಟೆ ಭಾಗದಲ್ಲಿ. ಮತ್ತೆ ಈ ಮೂರು ಬೊಂಬೆಗಳು ಕೂಡ ಗೋಧಿ ಹಿಟ್ಟಿಂದ ಕೈಯಿಂದನೇ ತಯಾರಿಸ್ದಂಗಿತ್ತು. ಇದು ನೋಡ್ದಂತ ರಾಜೇಶ್ ಅವರ ಅಜ್ಜಿಗೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗತ್ತೆ ದಟ್ ಲಕ್ಷ್ಮಿ ಇವರೆಲ್ಲರ ಮೇಲೆ ಯಾವ್ದೋ ಪ್ರಯೋಗವನ್ನ ಮಾಡಿದಾಳೆ ಅಂತ. ತಕ್ಷಣ ರಾಜೇಶ್ ಅವ್ರ ಅಜ್ಜಿ ಅವ್ರಿಗೆ ಗೊತ್ತಿದ್ದಂತ ಒಬ್ರು ಪಂಡಿತ್ರನ್ನ ಇಮಿಡಿಯೇಟ್ ಆಗಿ ಮನೆ ಕರೆಸ್ತಾರೆ. ಆ ಪಂಡಿತರು ಯಾವ್ದೋ ಒಂದು ಪೂಜೆನ ಮಾಡಿ ರಾಜೇಶ್ ಅವ್ರ ಅಜ್ಜಿ ಹತ್ರ ಮತ್ತೆ ರಾಜೇಶ್ ಹತ್ರ ಈ ಮನೆಯಲ್ಲಿ ಯಾರು ವಾಸವಾಗಿದ್ರೋ ಅವರು ರಾಜೇಶ್ ಮತ್ತೆ ಅವರ ತಂದೆ ತಾಯಿ ಮೇಲೆ ಅಷ್ಟಕರ್ಮದಲ್ಲಿ ಬರೋ ವಶೀಕರಣದ ಪ್ರಯೋಗವನ್ನ ಮತ್ತೆ ಮೋಹನಂ ಪ್ರಯೋಗವನ್ನ ಮಾಡಿದ್ದಾರೆ, ಅದ್ರ ಜೊತೆಗೆ ವಾಮಾಚಾರದ ಇನ್ಯಾವುದೋ ಪ್ರಯೋಗವನ್ನ ಮಾಡಿದ್ದಾರೆ ಅಂತ ಹೇಳ್ತಾರೆ. ಮತ್ತೆ ನನ್ನ ಒಪಿನಿಯನ್ ಏನಂತ ಹೇಳಿದ್ರೆ, ಈ ಪ್ರಯೋಗನ ಏನಕ್ಕೆ ಮಾಡಿದ್ದಾರೆ ಅಂತ ನೋಡಕ್ ಹೋದ್ರೆ ತುಂಬಾ ಆನ್ಸರ್ಗಳು ಸಿಗ್ತಾ ಹೋಗತ್ತೆ. ಅದನ್ನ ನಾನು ಮುಂದೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಮತ್ತೆ ರಾಜೇಶ್ ಅವ್ರ ಅಜ್ಜಿ ಪಂಡಿತ್ರ ಹತ್ರ ನನ್ನ ಮಗಳು ಸುಮತಿ ಸಾವ್ಗೆ ಕಾರಣ ಏನು ಅಂತ ಕೇಳಿದಾಗ ಆ ಪಂಡಿತ್ರು ಈ ಮನೇಲಿ ವಾಸವಾದಂತ ಆ ಹುಡುಗಿನೇ ಕಾರಣ ಆಗಿರ್ಬೋದು, ಯಾಕಂದ್ರೆ ಬಹುಶಃ ಆ ಹುಡುಗಿ ಈ ರೀತಿ ಪ್ರಯೋಗ ಮಾಡ್ಬೇಕಾದ್ರೆ ಸುಮತಿ ಅವರು ನೋಡಿರ್ತಾರೆ, ಎಲ್ಲಿ ವಿಷಯ ಈಚೆ ಬಂದ್ಬಿಡತ್ತೋ ಅಂತ ಲಕ್ಷ್ಮಿ ಬೊಂಬೆಯ ಮೂಲಕ ಅವರನ್ನ ಬಲಿ ತಗೊಂಡಿರ್ತಾರೆ ಅಂತ ಆ ಪಂಡಿತರು ಹೇಳ್ತಾರೆ. ಯೂಶಲಿ ಲಕ್ಷ್ಮಿ ಕೆಲ್ಸಕ್ಕೆ ಹೋದ್ರೆ ಸಾಯಂಕಾಲ ಐದ್ ಗಂಟೆಗೆಲ್ಲ ಮನೆಗೆ ಬರೋಳು. ಆದ್ರೆ ಯಾವಾಗ ಈ ವಿಷಯಗಳೆಲ್ಲ ಹೊರಗ್ ಬಿತ್ತೋ ಅವತ್ತಿನ ದಿನ ಅವಳು ಮನೆಗೆ ಬರ್ಲಿಲ್ಲ. ಒಂದಿನ ಕಳೀತು, ಎರಡ್ ದಿನ ಕಳೀತು, ಮೂರ್ ದಿನ ಕಳೀತು, ಒಂದ್ ವಾರನೇ ಕಳೆದೋಯ್ತು, ಲಕ್ಷ್ಮಿಯ ಮನೆಗೆ ವಾಪಸ್ ಬರ್ಲೇ ಇಲ್ಲ. ಲಕ್ಷ್ಮಿಯ ವಾಮಾಚಾರದ ಪ್ರಯೋಗದಿಂದ ಅಶುದ್ಧವಾದಂತ ಆ ಮನೆಯನ್ನ ರಾಜೇಶ್ ಅವ್ರ ಅಜ್ಜಿ ಹೋಮ ಹವನಗಳಿಂದ ಸರಿ ಮಾಡ್ಕೊಡ್ತಾರೆ. And according to me, Lakshmi Rajesh ಅವರ ಫ್ಯಾಮಿಲಿ ಫೈನಾನ್ಷಿಯಲ್ ಬ್ಯಾಕ್ ಗ್ರೌಂಡ್ ನ ನೋಡಿ ಹೇಗಾದ್ರೂ ಮಾಡಿ ಈ ಮನೇನ ಅವಳು ಕಂಟ್ರೋಲ್ ತಗೊಬೇಕು, ಆಸ್ತಿ ಅಂತಸ್ತನ್ನೆಲ್ಲ ಅನುಭವಿಸ್ಬೇಕು ಅಂತ ಯೋಚನೆ ಮಾಡಿದ್ರಿಂದ ಈ ಒಂದು ಕೆಲಸನ ಮಾಡಿರ್ತಾಳೆ. ಮತ್ತೆ ಲಕ್ಷ್ಮಿ ರಾಜೇಶ್ ಅವ್ರ ಮನೆಗೆ ಎಂಟ್ರಿ ಆಗಕ್ಕಿಂತ ಮುಂಚೆನೆ ಅವ್ರ ಮನೇಲಿ ಎಷ್ಟು ಜನ ಇದ್ದಾರೆ, ಅವರ ಫೈನಾನ್ಷಿಯಲ್ ಬ್ಯಾಕ್ ಗ್ರೌಂಡ್ ಏನು, ಅವ್ರ ಆಸ್ತಿ ಎಷ್ಟಿದೆ, ಎಲ್ಲಾ ರೀತಿನೂ ಹೋಮ್ವರ್ಕ್ ಮಾಡೇ ಬಂದಿರ್ತಾಳೆ ಅನ್ನೋದು ನನ್ನ ಅನಿಸಿಕೆ. ನೋಡ್ತಾ ಇರೋ ವ್ಯೂವರ್ಸ್ಗೆ ಲಕ್ಷ್ಮಿ ಉದ್ದೇಶ ಏನಾಗಿತ್ತು ಅಂತ ನಿಮ್ಗೆ ಏನಾದ್ರು ತಿಳಿದ್ ಬಂದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ನನ್ನ ಕೇಳಿದ್ರೆ ನೀವ್ ಯಾರಿಗಾನ ಮನೆ ಬಾಡಿಗೆ ಕೊಡ್ತಾ ಇದೀರಾ ಅಂದ್ರೆ ಒಂದಕ್ಕೆ ಎರಡ್ ಸಲ ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಮಾಡಿ. ಯಾಕಂದ್ರೆ ಅಯ್ಯೋ ಪಾಪ ಅಂತ ಹೇಳಿ ಸಹಾಯ ಮಾಡಕ್ ಹೋದ್ರೆ ರಾಜೇಶ್ ಫ್ಯಾಮಿಲಿ ಜೊತೆ ಏನ್ ನಡೀತೋ ಅದ್ ನಿಮ್ ಜೊತೆನೂ ನಡೀಬೋದು. ಈ ಒಂದು ಕಂಟೆಂಟ್ ಹೆಂಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ಹಾರರ್ ಸ್ಟೋರೀಸ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.